ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಕರೆನ್ಸಿ ಅಥವಾ ಹಣ ಸರ್ವವ್ಯಾಪಕವಾದ ವಿನಿಮಯ ಮಾಧ್ಯಮ. ಕರೆನ್ಸಿ ಸರಕು ಮತ್ತು ಸೇವೆಗಳಿಗೆ ವಿನಿಮಯ ಮಾಧ್ಯಮವಾಗಿದೆ. ಸಾಮಾನ್ಯವಾಗಿ ಇದು ಕಾಗದ ಅಥವಾ ನಾಣ್ಯಗಳ ರೂಪದಲ್ಲಿರುತ್ತದೆ. ಈ ಕರೆನ್ಸಿಗಳು ಸರ್ಕಾರದಿಂದ ಮಾನ್ಯತೆ ಪಡೆದಿರುತ್ತವೆ. ಬಹಳ ಹಿಂದೆಯೇ ಹಣ ಸರಕು ಸೇವೆಗಳ ವ್ಯಾಪಾರ ಸಾಧನವಾಗಿ ವಿನಿಮಯವನ್ನು ಬದಲಿಸಿದೆ. ಆಧುನಿಕ ಕರೆನ್ಸಿಯ ಪ್ರಮುಖ ಲಕ್ಷಣವೆಂದರೆ ಅದು ಸ್ವತಃ ನಿಷ್ಪ್ರಯೋಜಕವಾಗಿದೆ. ನಾವುಗಳು ಬಳಸುವ ನೋಟುಗಳಿಗೆ ಅದರದ್ದೇ ಆದ ಸ್ವಂತ ಬೆಲೆಯೇ ಇರುವುದಿಲ್ಲ. ನಾವು ಅವುಗಳಿಗೆ ನೀಡಿರುವ ಮುಖ ಬೆಲೆಯೇ ಆ ನೋಟುಗಳ ಮೌಲ್ಯವಾಗಿರುತ್ತದೆ. ಅದನ್ನು ಹೊರತುಪಡಿಸಿದರೆ ಆ ನೋಟುಗಳು ಕೇವಲ ಕಾಗದದ ಚೂರುಗಳಷ್ಟೇ. ಭಾರತದಲ್ಲಿ ಕರೆನ್ಸಿ ಮುದ್ರಣದ ಏಕಸ್ವಾಮ್ಯವನ್ನ RBI ಹೊಂದಿದೆ. ಹಾಗಂತ ಹೇಳಿ RBI ಬೇಕಾಬಿಟ್ಟಿ ಹಣ ಮುದ್ರಣ ಮಾಡಲು ಸಾಧ್ಯವಿಲ್ಲ. ಹಾಗೇನಾದರೂ ಮಾಡಿದರೆ ಹಣದ ಮೌಲ್ಯ ಕಡಿಮೆಯಾಗತ್ತೆ ಮತ್ತು ಹಣದುಬ್ಬರ ಹೆಚ್ಚಾಗುತ್ತದೆ. ಸೊಮಾಲಿಯಾ, ವೆನಿಜುವೆಲಾ ಮೊದಲಾದ ದೇಶಗಳ ರೀತಿ ಹಣವನ್ನ ಬೀದಿ ಬೀದಿಯಲ್ಲಿ ಮಾರುತ್ತಿರುವ ಪರಿಸ್ಥಿತಿ ಉಂಟಾಗುತ್ತದೆ. ಅಲ್ಲೇನೋ ಹಣ ಸುಲಭವಾಗಿಯೇ ಸಿಗುತ್ತೆ, ಆದರೆ ವಸ್ತುಗಳ ಬೆಲೆ ಮಾತ್ರ ಗಗನಕ್ಕೇರುತ್ತದೆ. ಕರೆನ್ಸಿಯನ್ನ ಮುದ್ರಿಸುವಾಗ ಅನೇಕ ಮಾನದಂಡಗಳನ್ನು ಗಮನದಲ್ಲಿರಿಸಿಕೊಳ್ಳಬೇಕು. ಹಣದುಬ್ಬರ, GDP, foreign exchange reserve, ಚಿನ್ನದ ದಾಸ್ತಾನು, ಹೀಗೆ ಅನೇಕ ಅಂಶಗಳನ್ನು ಗಮನಿಸಿ ಅವುಗಳ ಆಧಾರದ ಮೇಲೆ ಕರೆನ್ಸಿಯನ್ನ ಪ್ರಿಂಟ್ ಮಾಡಬೇಕಾಗತ್ತೆ. ಒಂದು ದೇಶದ ಕರೆನ್ಸಿಯನ್ನ ಮುದ್ರಿಸಲು ಇಷ್ಟೆಲ್ಲ ನಿಯಮಗಳನ್ನ ಪಾಲಿಸಬೇಕು. ಈ ಮಧ್ಯೆ ಭಾರತ ನಮ್ಮ ದೇಶದ ಕರೆನ್ಸಿಯು ಸೇರಿದಂತೆ ಬೇರೆ ಬೇರೆ ದೇಶಗಳ ಕರೆನ್ಸಿಯನ್ನ ಪ್ರಿಂಟ್ ಮಾಡುತ್ತೆ ಅಂದರೆ ನಂಬಲೇಬೇಕು. ಹಾಗಾದರೆ ಭಾರತದಲ್ಲಿ ತಯಾರಾಗುವ ಇತರೆ ದೇಶಗಳ ಕರೆನ್ಸಿಗಳಾವುವು? ಅವುಗಳನ್ನ ಜಗತ್ತಿನ ಇತರೆ ದೇಶಗಳನ್ನ ಬಿಟ್ಟು ಭಾರತದಲ್ಲಿಯೇ ಯಾಕೆ ಮುದ್ರಿಸಲಾಗತ್ತೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಭಾರತದಲ್ಲಿ ತಯಾರಾಗುವ ಅತಿ ಪ್ರಮುಖ ಕರೆನ್ಸಿ ಎಂದರೆ ಅದು ಭಾರತೀಯ ರೂಪಾಯಿ. ಭಾರತೀಯ ರಿಸರ್ವ್ ಬ್ಯಾಂಕ್ ಕರೆನ್ಸಿ ನೋಟುಗಳನ್ನು ಮುದ್ರಿಸುವ ಜವಾಬ್ದಾರಿಯನ್ನ ಹೊಂದಿದೆ. ಅದೇ ರೀತಿ ಭಾರತ ಸರ್ಕಾರ ನಾಣ್ಯಗಳನ್ನ ಟಂಕಿಸುತ್ತೆ. ಭಾರತವು ಒಟ್ಟು 4 ಕರೆನ್ಸಿ ನೋಟು ಮುದ್ರಣ ಸೌಲಭ್ಯಗಳನ್ನು ಹೊಂದಿದೆ. ಮಧ್ಯಪ್ರದೇಶದ ದೇವಾಸ್, ಮಹಾರಾಷ್ಟ್ರದ ನಾಸಿಕ್, ಕರ್ನಾಟಕದ ಮೈಸೂರು ಮತ್ತು ಪಶ್ಚಿಮ ಬಂಗಾಳದ ಸಾಲ್ಬೋನಿಗಳಲ್ಲಿ ಕರೆನ್ಸಿ ನೋಟುಗಳನ್ನು ಉತ್ಪಾದಿಸಲಾಗುತ್ತದೆ.
ಮಧ್ಯಪ್ರದೇಶದ ದೇವಾಸ್ ಮತ್ತು ಮಹಾರಾಷ್ಟ್ರದ ನಾಸಿಕ್ ಕೇಂದ್ರ ಹಣಕಾಸು ಸಚಿವಾಲಯದ ಭಾಗವಾಗಿರುವ Security Printing and Minting Corporation of India ದಿಂದ ನಡೆಸಲ್ಪಡುತ್ತದೆ. ಇಂಡಿಯನ್ ರಿಸರ್ವ್ ಬ್ಯಾಂಕ್ ನೋಟು ಮುದ್ರಣ್ ಪ್ರೈವೇಟ್ ಲಿಮಿಟೆಡ್ ಭಾರತೀಯ ರಿಸರ್ವ್ ಬ್ಯಾಂಕ್ನ ಅಂಗಸಂಸ್ಥೆಯಾಗಿದ್ದು, ಸಾಲ್ಬೋನಿ ಮತ್ತು ಮೈಸೂರಿನಲ್ಲಿ ಮುದ್ರಣಾಲಯಗಳನ್ನು ನಿರ್ವಹಣೆ ಮಾಡುತ್ತೆ. ಮುಂಬೈ, ಕೋಲ್ಕತ್ತಾ, ಹೈದರಾಬಾದ್ ಮತ್ತು ನೋಯ್ಡಾದಂತಹ ಪ್ರಮುಖ ನಗರಗಳಲ್ಲಿ ನಾಣ್ಯಗಳನ್ನು ಟಂಕಿಸಲಾಗುತ್ತೆ. ಇನ್ನು ಈ ನೋಟುಗಳ ಮುದ್ರಣವನ್ನ ವಿಶೇಷ ಎಚ್ಚರಿಕೆಯಿಂದ ಮಾಡಲಾಗುತ್ತದೆ. ದೇಶ ಅಥವಾ ವಿದೇಶಗಳಲ್ಲಿ ಮಾಡಿದ ಕಾಗದದ ಹಾಳೆಗಳನ್ನು ಸೈಮೋಂಟನ್ ಎಂಬ ಯಂತ್ರದಲ್ಲಿ ತುಂಬಿಸಲಾಗುತ್ತೆ. ನಂತರ ಇಂಟಾಬು ಎಂದು ಕರೆಯಲ್ಪಡುವ ಇನ್ನೊಂದು ಯಂತ್ರ ಬಳಸಿ ನೋಟುಗಳನ್ನು ಬಣ್ಣದ ಲೇಪನ ಮಾಡಲಾಗುತ್ತೆ. ಈ ನೋಟುಗಳ ಮುದ್ರಣಕ್ಕೆ ವಿಶೇಷವಾಗಿ ತಯಾರಿಸಲಾದ ಶಾಯಿಯನ್ನ ಬಳಸಲಾಗುತ್ತದೆ. ಕರೆನ್ಸಿ ನೋಟುಗಳ ಆಯಸ್ಸನ್ನು ಅವುಗಳ ತಯಾರಿಕೆಯ ಪ್ರಕ್ರಿಯೆಯಲ್ಲೇ ನಿಗದಿಪಡಿಸಲಾಗಿರುತ್ತದೆ. ಅವಧಿ ಮುಗಿದ ನಂತರ ಅಥವಾ ಚಲಾವಣೆಯ ಸಂದರ್ಭದಲ್ಲಿ ಏನಾದರೂ ದೋಷಗಳು ಕಂಡುಬಂದರೆ RBI ಈ ನೋಟುಗಳನ್ನು ಹಿಂತೆಗೆದುಕೊಳ್ಳುತ್ತದೆ. ಚಲಾವಣೆಯಿಂದ ತೆಗೆದುಹಾಕಿದ ನಂತರ ಕರೆನ್ಸಿ ನೋಟುಗಳನ್ನು ವಿತರಣಾ ಕಚೇರಿಯಲ್ಲಿ ಇರಿಸಲಾಗುತ್ತದೆ. ಬ್ಯಾಂಕು ನೋಟುಗಳನ್ನು ಮುದ್ರಿಸಲು ತಗುಲುವ ವೆಚ್ಚವೂ ಕೂಡ ಭಿನ್ನವಾಗಿರುತ್ತದೆ. 10 ರೂಪಾಯಿ ನೋಟುಗಳನ್ನು ಮುದ್ರಿಸಲು RBI ಅತಿ ಹೆಚ್ಚು ವೆಚ್ಚ ಮಾಡುತ್ತದೆ. ಒಂದು 10 ರೂಪಾಯಿ ನೋಟು ಮುದ್ರಿಸಲು 96 ಪೈಸೆ ಮತ್ತು 20 ರೂಪಾಯಿಯ ಒಂದು ನೋಟು ಮುದ್ರಿಸಲು 95 ಪೈಸೆ ವೆಚ್ಚವಾಗುತ್ತದೆ. ಅದೇ ಸಮಯದಲ್ಲಿ 50 ರೂಗಳ 1000 ಕರೆನ್ಸಿ ನೋಟುಗಳನ್ನು ಮುದ್ರಿಸೋದಕ್ಕೆ 1136 ರೂಪಾಯಿಗಳನ್ನು ವೆಚ್ಚ ಮಾಡಬೇಕಾಗತ್ತೆ. 100 ರೂಪಾಯಿಯ 1000 ನೋಟುಗಳನ್ನು ಮುದ್ರಿಸೋದಕ್ಕೆ 1770 ರೂಪಾಯಿಗಳಷ್ಟು ವೆಚ್ಚ ಬೇಕಾಗುತ್ತದೆ. ಇನ್ನು 200 ರೂಪಾಯಿಯ 1000 ನೋಟುಗಳನ್ನು ಪ್ರಿಂಟ್ ಮಾಡೋದಕ್ಕೆ RBI 2370 ರೂಗಳನ್ನು ವೆಚ್ಚ ಮಾಡುತ್ತದೆ. 500 ರೂಪಾಯಿಯ 1000 ನೋಟುಗಳ ಪ್ರಿಂಟಿಗೆ RBI 2290 ರೂಪಾಯಿಗಳನ್ನು ಖರ್ಚು ಮಾಡುತ್ತದೆ. ಈ ಕರೆನ್ಸಿ ನೋಟುಗಳು ಹಣದ ಪೂರೈಕೆಯ ಒಂದು ಭಾಗವಾಗಿದೆ. ಮುದ್ರಿತ ಪ್ರಮಾಣವು ಸಂಪೂರ್ಣವಾಗಿ ಸಾರ್ವಜನಿಕರ ನಗದು ಬೇಡಿಕೆಯನ್ನಾಧರಿಸಿರುತ್ತದೆ. ಬ್ಯಾಂಕ್ ನೋಟುಗಳು ಅನಂತ ಜೀವಿತಾವಧಿಯನ್ನ ಹೊಂದಿಲ್ಲ. ಕಾರಣ, ಕೆಲ ತಿಂಗಳ ಬಳಕೆಯ ನಂತರ ಅವುಗಳು ಸವೆಯುತ್ತವೆ ಅಥವಾ ಸರ್ಕಾರವೇ ಆ ನೋಟುಗಳನ್ನು ಚಲಾವಣೆಯಿಂದ ತೆಗೆದುಹಾಕಬಹುದು. ಇನ್ನೊಂದು ಕಡೆ ನಾಣ್ಯಗಳು ದಶಕಗಳ ಕಾಲ ಉಳಿಯಬಹುದು. ಹಣವನ್ನ ಮುದ್ರಿಸುವುದರಿಂದ ಸರ್ಕಾರಕ್ಕೆ ಕೆಲವು ನಿಯಮಿತ ಪ್ರಯೋಜನಗಳಿವೆ. ಹಣ ಮುದ್ರಣದಿಂದ ಸರ್ಕಾರದ ಬೊಕ್ಕಸಕ್ಕೂ ಹಣ ಬರುತ್ತದೆ. ಆದರೆ ಹಣವನ್ನು ಆಗಾಗ ಬದಲಾಯಿಸಬೇಕಾಗಿರುವುದು, ದುಬಾರಿ ಭದ್ರತಾ ವೈಶಿಷ್ಟ್ಯಗಳು ಮತ್ತು ವಿತರಣಾ ವೆಚ್ಚಗಳ ಕಾರಣದಿಂದಾಗಿ ಲಾಭದ ಬಹುಪಾಲನ್ನ ವ್ಯಯಿಸಬೇಕಾಗಿರುತ್ತದೆ.
ಒಂದು ದೇಶದ ಕರೆನ್ಸಿ ನೋಟುಗಳನ್ನು ಪ್ರಿಂಟ್ ಮಾಡಬೇಕೆಂದರೆ ಇಷ್ಟೆಲ್ಲ ರಿಸ್ಕ್ಗಳಿರುತ್ತವೆ. ನೋಟುಗಳ ಮುದ್ರಣ ಒಂದು ದೇಶದ ಆರ್ಥಿಕತೆಯ ಮೇಲೆ ಪ್ರಭಾವ ಬೀರುತ್ತದೆ. ಜೊತೆಗೆ ಕರೆನ್ಸಿ ಪ್ರಿಂಟ್ಗಾಗಿ ಅಪಾರ ಖರ್ಚು ಮಾಡಬೇಕಾಗುತ್ತದೆ ಮತ್ತು ಹೆಚ್ಚಿನ ಭದ್ರತೆಯನ್ನು ಒದಗಿಸಬೇಕಾಗಿರುತ್ತದೆ. ಹಾಗಾಗಿ ಡೆನ್ಮಾರ್ಕ್ನಂತಹ ಅನೇಕ ದೇಶಗಳು ತಮ್ಮ ಕರೆನ್ಸಿಯ ಮುದ್ರಣವನ್ನು ಹೊರಗುತ್ತಿಗೆ ಮಾಡಲು ಬಯಸುತ್ತಾರೆ. ಏಕೆಂದರೆ ಅದಕ್ಕೆ ತಗಲುವ ಅಪಾರ ಪ್ರಮಾಣದ ವೆಚ್ಚ ಮತ್ತು ಶ್ರಮದಿಂದಾಗಿ. ಕರೆನ್ಸಿ ನೋಟುಗಳನ್ನು ಪ್ರಿಂಟ್ ಮಾಡಲು ಉತ್ತಮವಾದ ಹತ್ತಿ ಮತ್ತು ಲೆನಿನ್ ಫೈಬರ್ಗಳನ್ನು ಮೊದಲು ತಿರುಳುಗಳಾಗಿ ಪರಿವರ್ತಿಸಬೇಕಾಗುತ್ತದೆ. ನಂತರ ಅದನ್ನು ನಕಲು ವಿರೋಧಿಗಾಗಿ ವಾಟರ್ ಮಾರ್ಕ್ಗಳೊಂದಿಗೆ ಉತ್ತಮ ಗುಣಮಟ್ಟದ ಹಣದ ಕಾಗದವನ್ನಾಗಿ ಬದಲಾಯಿಸಲಾಗುತ್ತೆ. ಸಂಪೂರ್ಣವಾಗಿ ಹಣದ ಮುದ್ರಣ ಪ್ರಕ್ರಿಯೆ ದುಬಾರಿಯಾಗಿರುತ್ತದೆ. ಭಾರತ ಕರೆನ್ಸಿ ನೋಟುಗಳಿಗಾಗಿ ವಾಟರ್ ಮಾರ್ಕ್ ಪೇಪರ್ ಅನ್ನು ಜರ್ಮನಿ ಮತ್ತು ಇಂಗ್ಲೆಂಡಿನ ಕೈಗಾರಿಕೆಗಳಿಂದ ಆಮದು ಮಾಡಿಕೊಳ್ಳುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಣದ ಡಿಜಿಟಲ್ ಪಾವತಿಯಿಂದಾಗಿ ಕರೆನ್ಸಿ ನೋಟುಗಳ ಬೇಡಿಕೆ ಮತ್ತು ಬಳಕೆ ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಿದೆ. ಹೀಗಿರುವಾಗ ಭಾರತ ರೂಪಾಯಿ ಮಾತ್ರವಲ್ಲದೆ ಇತರೆ ದೇಶಗಳ ಕರೆನ್ಸಿಯನ್ನು ಮುದ್ರಿಸುತ್ತಿದೆ ಎಂದರೆ ಜಾಗತಿಕ ಆರ್ಥಿಕತೆಯಲ್ಲಿ ಭಾರತ ವಹಿಸುತ್ತಿರುವ ಪಾತ್ರ ಮತ್ತು ಆ ದೇಶಗಳು ಭಾರತದ ಮೇಲಿಟ್ಟಿರುವ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಸ್ವಾತಂತ್ರ್ಯ ಪೂರ್ವದಲ್ಲೇ ಮೊದಲ ಬಾರಿಗೆ ನಮ್ಮ ದೇಶ ಬೇರೆ ದೇಶವೊಂದರ ಕರೆನ್ಸಿಯನ್ನ ಮುದ್ರಿಸಿತ್ತು. ಸ್ವಾತಂತ್ರ್ಯದ ಮೊದಲು ಭಾರತ ಬರ್ಮಾ ಮತ್ತು ಕೆಲವೊಂದು ಮಧ್ಯಪ್ರಾಚ್ಯ ದೇಶಗಳಿಗೆ ಸೇರಿದ ಕರೆನ್ಸಿಗಳನ್ನ ಮುದ್ರಿಸಿತ್ತು. ನಮ್ಮ ದೇಶದಲ್ಲಿ ನಮ್ಮ ನೋಟುಗಳನ್ನ ಪ್ರಿಂಟ್ ಮಾಡ್ತಾರೆ ಎಂಬುದು ನಮಗೆಲ್ಲರಿಗೂ ಗೊತ್ತು. ನೋಟು ಪ್ರಿಂಟಿಂಗ್ ತುಂಬಾ ಸೂಕ್ಷ್ಮ ವಿಚಾರವಾಗಿದ್ದು ಆಯಾ ದೇಶಗಳಲ್ಲೇ ಅವುಗಳನ್ನ ಪ್ರಿಂಟ್ ಮಾಡುತ್ತಾರೆಂಬುದು ಹೆಚ್ಚಿನ ಜನರ ಅಭಿಪ್ರಾಯ. ಆದರೆ ನಮ್ಮ ದೇಶದಲ್ಲೇ ಬೇರೆ ಬೇರೆ ದೇಶಗಳ ನೋಟುಗಳು ಪ್ರಿಂಟ್ ಆಗುತ್ತದೆ ಎಂಬುದು ನಮ್ಮಲ್ಲಿ ಅನೇಕರಿಗೆ ಗೊತ್ತೇ ಇಲ್ಲ. ದೇಶದ 40% ಕರೆನ್ಸಿಯನ್ನ ನಾಸಿಕ್ ಮತ್ತು ದೇವಾಸ್ನಲ್ಲಿರುವ ಮುದ್ರಣಾಲಯಗಳಿಂದ ಮುದ್ರಿಸಲಾಗುತ್ತಿದೆ ಮತ್ತು ಈ ಮುದ್ರಣಾಲಯಗಳಿಂದ ಭಾರತ ಮಾತ್ರವಲ್ಲದೆ ಇತರೆ ಕೆಲ ದೇಶಗಳ ಹಣವನ್ನ ಕೂಡ ಮುದ್ರಿಸಲಾಗುತ್ತೆ. ಇರಾಕ್ನ ದಿನಾರ್, ಮಯನ್ಮಾರ್ನ ಕ್ಯಾಟ್, ಶ್ರೀಲಂಕಾದ ರೂಪಾಯಿ, ನೇಪಾಳದ ಕರೆನ್ಸಿ, ಭೂತಾನ್ನ ಕರೆನ್ಸಿಗಳು ಭಾರತದಲ್ಲಿಯೇ ಪ್ರಿಂಟ್ ಆಗತ್ವೆ. ಭಾರತ ತನ್ನ ದೇಶದ ನೋಟುಗಳನ್ನು ಭದ್ರತೆಯೊಂದಿಗೆ ಮುದ್ರಿಸುವುದಲ್ಲದೆ ಈ ದೇಶಗಳ ನೋಟುಗಳ ಬೇಡಿಕೆಯನ್ನು ಜವಾಬ್ದಾರಿಯಿಂದ ಪೂರೈಸುತ್ತಿದೆ. ಇದು ಗೆಳೆಯರೆ, ಭಾರತ ಮುದ್ರಿಸುತ್ತಿರುವ ಇತರೆ ದೇಶಗಳ ನೋಟುಗಳ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.